ಇತಿಹಾಸವನ್ನು ಅರಿಯದವರು ಇತಿಹಾಸವನ್ನು ನಿರ್ಮಿಸಲಾರರು. ಎಂತೆಂಥ ಇತಿಹಾಸ ಇದು! ನಿಗೂಢ ಇತಿಹಾಸದ ಹಲವು ಸಂಗತಿಗಳನ್ನು ನಮಗೆ ತಿಳಿಸ್ಕೊಡೋದ್ರ ಮೂಲಕ ನಮಗೆಲ್ಲ ಒಂದು ರೀತಿ ಎಚ್ಚರಿಕೆಯ ಅಥವಾ ಜಾಗೃತಿಯನ್ನು ನೀಡಿದ್ದಾರೆ ಶ್ರೀಯುತ ಬಿ ಗೋಪಾಲ್ ಅವರು. ನಿಮ್ಮೆಲ್ಲರ ಪರವಾಗಿ, ವೇದಿಕೆ ಪರವಾಗಿ ನಾನು ಭೀಮವಂದನೆಗಳ ಸಮೇತ ಅಣ್ಣವರಿಗೆ ಧನ್ಯವಾದಗಳನ್ನು ಸಮರ್ಪಣೆ ಮಾಡ್ತೇನೆ. ಕಾರ್ಯಕ್ರಮವನ್ನು ಉದ್ದೇಶಿಸಿ ಶ್ರೀಯುತ ಡಾಕ್ಟರ್ ಎಂ venkatswamy ಅವರು ಮಾತಾಡಬೇಕಾಗಿ ನನ್ನ ಕೋರಿಕೆ.
ಎಷ್ಟು ಒಂದು ಗಂಟೆ ಕಾಲ ಮಾತಾಡ್ಬೋದಾ? ಎರಡೇ ನಿಮಿಷದಲ್ಲಿ ಮುಗಿಸ್ತೀನಿ. ತಥಾಗತ ಗೌತಮ ಬುದ್ಧ ಬೋಧಿಸತ್ವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪಾದಶರಣಗಳಿಗೆ ನನ್ನ ಪ್ರಣಾಮಗಳನ್ನು ಸಲ್ಲಿಸಿ, ಇದೊಂದು ಬಹಳ ಮಹತ್ತರವಾದಂಥ ಸಂದರ್ಭ, ಬಹಳ ಗಂಭೀರ ವಿಷಯಗಳ ಚರ್ಚೆಯ ಸಂದರ್ಭ. ಇಂಥ ಒಂದು ಕಾರ್ಯಕ್ರಮ ಸಾಧ್ಯ ಆಗಿದ್ದು ಯೂನಿವರ್ಸಿಟಿಯಲ್ಲಿ ಟಿ ಎಚ್ ಮೂರ್ತಿ ಅಲ್ಲದೆ ಬೇರೆ ಇನ್ಯಾರಿಂದಲೂ ಸಾಧ್ಯ ಇಲ್ಲ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಅವ್ರಿಗೆ ಅಭಿನಂದಿಸ್ತೀನಿ. dalit ಸಂಘಟನೆಗಳು ನಾನು ಸೇರಿದಂತೆ, ಮೂರ್ತಿನೂ ಸೇರಿದಂತೆ ವಿಧಾನಸೌಧದ ಮುಂದೆ ಧರಣಿ ಮಾಡಿ basavalingappa ಅವರ ಪುತ್ಥಳಿ ಅನಾವರಣ ಮಾಡಿ ಅವರ ಮೆಮೋರಿಯಲ್ ಪುಸ್ತಕವನ್ನು ಪ್ರಕಟಿಸಿ ಮತ್ತು ಯಾವುದಾದ್ರೂ ಒಂದು ಯೂನಿವರ್ಸಿಟಿಯಲ್ಲಿ ಅವರ ಕುರಿತ ಅಧ್ಯಯನ ಸಂಸ್ಥೆಯನ್ನು ಮಾಡಿ ಅಂತೇಳಿ ಹೋರಾಟ ನಡೆಸಿದ ಎಷ್ಟೋ ವರ್ಷಗಳ ನಂತರ ಅದು ಸಾಕಾರ ಆಗಿರೋದು ಅದು ಟಿ ಎಚ್ ಮೂರ್ತಿ ಅವರ ಸಿನ್ಸಿಯರ್ ಎಫರ್ಟ್ಸಿಂದ ಅಂತೇಳಿ ನಾನು ಭಾಳ ಅಭಿಮಾನದಿಂದ ಅವರಿಗೆ ಮತ್ತೊಮ್ಮೆ ಧನ್ಯವಾದ ಹೇಳ್ತೀನಿ. ಯಾಕಂದರೆ basavalingappa ಅಂದ ತಕ್ಷಣವೇ ಅವ್ರ ಬಗ್ಗೆ ಅಧ್ಯಯನ ಮಾಡಬೇಕು, ಅವರ ಹೋರಾಟವನ್ನು ಮುಂದುವರಿಸಬೇಕು ಅನ್ನೋ ಮನಸ್ಥಿತಿ dalit ಚಳುವಳಿಗಾರರಲ್ಲೇ ಹೋಗ್ಬಿಟ್ಟಿದೆ. ನನ್ನನ್ನು ಸೇರಿದಂತೆ ಹೇಳ್ತಾ ಇದ್ದೀನಿ, ಯಾರೋ ಒಬ್ಬರೋ ಇಬ್ಬರೋ ಅಷ್ಟೇ ನಾನು ಗಮನಿಸಿರೋಂಗೆ ಅವ್ರ ಕುರಿತಂತೆ ಅವರ ಜನ್ಮದಿನಾಚರಣೆ ಮತ್ತು ಇವುಗಳನ್ನು ನಡ್ಸ್ಕೊಂಡು ಬರ್ತಾ ಇರುವಂಥದ್ದು. ನಾನು basavalingappa ಅವರ ಬಗ್ಗೆ ಒಂದೆರಡು ಮಾತಾಡಿದೆ, ಅದು ಬಹಳ ವೈಯಕ್ತಿಕವಾಗಿರುವಂಥ ಮಾತುಗಳು, ಬೇರೆ ಇನ್ನೇನು ಹೇಳೋಕ್ಕೋಗಲ್ಲ, ಎಲ್ಲರೂ ಮಾತಾಡಿದ್ದಾರೆ. basavalingappa ಅವರು ನನ್ನನ್ನು ನಾಲ್ಕು ಸಂದರ್ಭದಲ್ಲಿ ಬಹಳ ಆಪ್ತರಾಗಿ ನೋಡಿದ್ದಾರೆ, ಅವು ಅಷ್ಟೇ ಹೇಳ್ಬಿಡ್ತೀನಿ. ಒಂದು, ಜಾಲಪ್ಪ ಹೋಮ್ ಮಿನಿಸ್ಟರ್ ಇದ್ದಾಗ ಆತನ ವಿರುದ್ಧ ಹೋರಾಟ ಮಾಡಿದ್ದೆ. ಮಾಡೋವಾಗ dalit sangharsh samithi ಯಲ್ಲಿ ಇದ್ದೆ ಇನ್ನು ಸಂಯೋಜಕ. ಮಾಡೋವಾಗ ನನ್ನ ತಲೆ ಬುರುಡೆ ಹೊಡೆದಾಕ್ಬಿಟ್ರು ಪೊಲೀಸ್ನವರು. ಅದು ಪೇಪರ್ಗಳಲ್ಲಿ ಬ್ಯಾಂಡೇಜ್ ಹಾಕಿರೋದು, ರಕ್ತ ಸಿಕ್ತ ಬ್ಯಾಂಡೇಜ್ ಹಾಕಿರೋದು ಪೇಪರ್ಗಳಲ್ಲಿ ನೋಡಿದ್ದಾರೆ, ಪ್ರಜಾವಾಣಿಯಲ್ಲಿ ಬಂದಿತ್ತು. ಬಂದ ತಕ್ಷಣ ಅವ್ರು ಯಾರೋ ಫಾಲೋವರ್ಗೆ ಈ ಮನುಷ್ಯನ ಎಲ್ಲಿದ್ದಾರೋ ಹುಡ್ಕೊಂಡು ಕರ್ಕೊಂಬರ್ರಿ ಅಂತ ಹೋದೆ. ಇನ್ನೂ ಆಗ್ತಾನೆ, ಇನ್ನೂ ಹಾಗೇ ಇತ್ತು ಬ್ಯಾಂಡೇಜು. ಆಗ ತನ್ನ ಫಾಲೋವರ್ಸ್ನೆಲ್ಲ ಕರೀತಾ ಇದ್ರು. ಹೆಬ್ಬಾಳದಲ್ಲಿ ಅವರ ಟೀಮ್ ಭಾಳ ಚೆನ್ನಾಗಿತ್ತು. ಬಿ ಎಲ್ನವರು, ಈ ಥರದವರು, ಎಚ್ ಎಂ ಟಿ ಅವರು, ಇವೆಲ್ಲ. ಅವ್ರು ಬಂದರು ಒಂದು ಹತ್ತು ಹನ್ನೆರಡು ಜನ. ಅವ್ರು ಹೇಳಿದ್ದು ಒಂದೇ ಮಾತು, ಏ ಈ ಟೈಗರ್ ಗೊತ್ತೇನ್ರೋ ನಿಮಗೆ ಅಂದರು. ನನ್ನ ತೋರಿಸಿ ಸರ್, ಗೊತ್ತಿಲ್ಲ ಸರ್. ನೀವು ಬದುಕಿದ್ರೆ ಇವ್ರ ರೀತಿಯಲ್ಲಿ ಬದುಕಿ, ಒಬ್ಬ ಹೋಮ್ ಮಿನಿಸ್ಟರ್ ವಿರುದ್ಧ ಹೋರಾಟ ಮಾಡಿ ಜೈಲ್ಗೆ ಹೋಗಕ್ಕೆ ತಯಾರಾಗಿದಾರಲ್ಲ, ಆ ಥರ ಬದುಕ್ರಿ ಅಂತೇಳಿ ಒಂದು ಮಾತು ಹೇಳಿದ್ರು. ಎರಡನೇ ಸಂದರ್ಭ, ಡಾಕ್ಟರ್ ಎಚ್ ನರಸಿಂಹಯ್ಯ ಅವ್ರನ್ನ ಭಾಳ ಇಷ್ಟಪಡ್ತಾ ಇದ್ರು ಅವರು. ಡಾಕ್ಟರ್ ಎಚ್ ನರಸಿಂಹಯ್ಯ ಅಂದರೆ ಅವ್ರ ಮಾತು ಕೇಳಬೇಕು ಅನ್ನೋದು ಅವ್ರ ಹುಚ್ಚು. ಅದಕ್ಕೆ ನನಗೆ ಹೇಳ್ತಾ ಇದ್ರು, ನೀನು ಭಾಳ ಹತ್ತಿರದಲ್ಲಿರ್ತೀಯ, ಅವ್ರ ಜೊತೆ ವಾಕಿಂಗ್ ಎಲ್ಲ ಮಾಡ್ತಾ ಇರ್ತೀಯ, ಅವರ ಸಂಸ್ಥೆಯ ಜೊತೆಗೆ ನಿಕಟವಾದ ಸಂಪರ್ಕ ಇಟ್ಕೊಂಡಿದೀಯಾ, ಅವ್ರನ್ನ ಕರ್ಕೊಂಬರ್ಬೇಕಲ್ಲ ಅಂತೇಳಿ. ಕರ್ಕೊಂಬರ್ತೀನಿ ಸರ್, ಅವರು ನಾನ್ ವೆಜ್ ಎಲ್ಲ ತಿಂತಾರಲ್ಲ, ತಿಂತಾರೆ ಸರ್ ಅಂತ. ನಾನು ಒಂದು ಏಳು ಸಲ ಎಂಟು ಸಲ ಕರ್ಕೊಂಡು ಹೋಗಿದ್ದೀನಿ. ಅವರು ಊಟ ಮಾಡ್ಸೋಕ್ಕಲ್ಲ, ಅವರ ವಿಚಾರಗಳನ್ನು ತನ್ನ ಹೋರಾಟದಲ್ಲಿ ಹೆಂಗೆ ಅಳವಡಿಸ್ಕೋಬೇಕು ಅನ್ನೋದು ನಾನು ಅದಕ್ಕೆ ಸಾಕ್ಷಿಯಾಗಿದ್ದೆ. ಇಂಥ ಒಂದು ಕ್ಯಾರೆಕ್ಟರ್. ಮೂರನೇದು, ಅವ್ರು ಎಲ್ಲಾದರೂ ಪ್ರಯಾಣ ಹೋಗ್ತಾರೆ ಮಿನಿಸ್ಟರ್ ಆಗೋವಾಗ, ಅವರು dalit ಚಳುವಳಿಗಾರರು ಚೆನ್ನಾಗಿ ಇಂಗ್ಲೀಷ್ ಗೊತ್ತಿರೋರು ಯಾರಿದ್ದಾರೆ ಅನ್ನೋರು. ನಾನು ಕೇಳೋರು, ಸರ್ ನಾನೇ ಚೆನ್ನಾಗಿ ಓದ್ತೀನಿ ಸರ್ ಅಂತ ಹೇಳ್ಬಿಡ್ತಾ ಇದ್ದೆ, ಧೈರ್ಯವಾಗಿ ಹೇಳ್ಬಿಡ್ತಾ ಇದ್ದೆ. ಬಾ ಒಂದ್ಸಲ ನೋಡೋಣ ಅಂತೇಳಿ ಮೈಸೂರು ಕರ್ಕೊಂಡು ಅವರ ಕಾರಲ್ಲಿ ಅವ್ರ ಪಕ್ಕದಲ್ಲೇ ಕೂರಿಸ್ಕೊಂಡು ನನಗೆ ಯಾವುದಾದ್ರೂ ಒಂದು ಪುಸ್ತಕ ಕೊಟ್ಬಿಡೋರು. ಅಂಬೇಡ್ಕರ್ದು, ಗೌತಮ್ ಬುದ್ಧಂದು, ಪುಲೆದು ಯಾವುದಾದ್ರೂ ಒಂದು ಕೊಟ್ಟರು, ಇಂಗ್ಲೀಷಲ್ಲಿರೋದು. ಇದನ್ನು ಓದ್ತಾ ಇರಬೇಕು ಮತ್ತು ಅದ್ರ ಬಗ್ಗೆ ಮಾತಾಡ್ತಾ ಇರಬೇಕು ಅಂತೇಳಿ ಈ ರೀತಿಯ ಒಂದು ಸಂದರ್ಭ. ಈ ಥರದ ನಾಲ್ಕೈದು ಸಲ ಆಗಿದೆ. ಕೊಳ್ಳೇಗಾಲ ಕರ್ಕೊಂಡು ಹೋಗಿದ್ದಾರೆ, ಕೋಲಾರ ಕರ್ಕೊಂಡು ಹೋಗಿದ್ದಾರೆ, ಮೈಸೂರು ಕರ್ಕೊಂಡು ಹೋಗಿದ್ದಾರೆ. ಈ ರೀತಿ ಈ ರೀತಿಯಲ್ಲಿ ಅದು ಆ ಥರದ್ದೊಂದು ಸಂದರ್ಭ. ಭಾಳ ನನಗೆ ಹತ್ತಿರದ ನೆನಪು ಅಂತ ಹೇಳಿದ್ರೆ, ಅವ್ರಿಗೆ ಕಾಂಗ್ರೆಸ್ ಪಕ್ಷದ ಎಲೆಕ್ಷನ್ ಬಂದಿದೆ, ಅವರ ಅವ್ರಿಗೊಂದು ಜವಾಬ್ದಾರಿ ಕೊಟ್ಟಿದ್ದರು. ಎಲ್ಲ ಎಸ್ ಸಿ ಎಸ್ ಟಿ ಲೀಡರ್ಸ್ಗೆ ನೀನೇ ಮ್ಯಾನೇಜ್ ಮಾಡಿ ಎಲ್ಲವೂ ಕೂಡ ಪ್ರಚಾರ ಮಾಡಿಸುವಂಥ ಕೆಲಸ ಮಾಡಬೇಕು ಅಂತೇಳಿ ಅವ್ರ ಸೂಚನೆ ಇರುತ್ತೆ. ಆದರೂ ಸ್ವಲ್ಪ ಹಣನೂ ತಗೊಂಡಿರ್ತಾರೆ ಎಸ್ ಸಿ ಎಸ್ ಟಿ ಲೀಡರ್ಗಳು ದುಡ್ಡು ಕೊಡೋಕ್ಕೆ, ಕಾಂಗ್ರೆಸ್ನವ್ರನ್ನೂ ಸೇರಿ. ನಾನು ಸಿಕ್ಕಿಲ್ಲ, ಬಿ ಎಲ್ ಎಲ್ ನಾರಾಯಣಸ್ವಾಮಿ ಅಂತ ಒಬ್ಬರಿದ್ದಾರೆ, ಅವರ ಆಪ್ತರು ಹೆಬ್ಬಾಳದವರು. ಅವ್ರ ಕೈಲಿ ಕೊಟ್ಟು ಕಳಿಸಿ ಹತ್ತು ಸಾವಿರ ರೂಪಾಯಿ, ಆಗಿನ ಕಾಲಕ್ಕೆ ಹತ್ತು ಸಾವಿರ ರೂಪಾಯಿ ಕೊಟ್ಟು, ಆತ ಪ್ರಚಾರ ಏನು ಮಾಡೋದು ಬೇಡ, ಆತನ ಹೋರಾಟಕ್ಕೆ ಬಳಸ್ಕೊಳ್ಳಿ ಅಂತೇಳಿ ಹೇಳಿದಂಥ ಮಾತು ಹತ್ತು ಸಾವಿರ ಕೊಟ್ಟು ನನಗೆ ಆ ಕ್ಷಣ ಮರೆಯೋಕ್ಕಾಗಲ್ಲ. ಕೊನೆಗೆ ಅವ್ರಿಗೂ ನನಗಿರ್ತಕ್ಕಂಥ ಸಂಬಂಧ ಹೇಗಿತ್ತು ಅಂತ ಹೇಳಿದ್ರೆ, ಅವರು ತೀರ್ಕೊಂಡ ದಿವಸ ತೀರ್ಕೊಂಡ ದಿವಸ ಸೆಕ್ರೆಟೇರಿಯೇಟ್ ಕ್ಲಬ್ಬಲ್ಲಿ ಹಾ ಸೋಮಶೇಖರ್ ಅವರು ಬರೆದಿರ್ತಕ್ಕಂಥ ಒಂದು ಪುಸ್ತಕದ ಬಿಡುಗಡೆ, ಹಿಂದುಳಿದ ವರ್ಗಗಳ ಹೋರಾಟ ಮತ್ತು ತಾತ್ವಿಕ ಚಿಂತನೆ ಪುಸ್ತಕ ನಾನೇ ಸಮತಾ ಸೈನಿಕ ದಳದಿಂದ ಪ್ರಿಂಟ್ ಮಾಡಿ ಬಿಡುಗಡೆ ಮಾಡೋದು. ಆ ಪುಸ್ತಕ ಕುರಿತು ಬರಗೂರು ರಾಮಚಂದ್ರಪ್ಪ ಅವರು ಮಾತಾಡೋದಕ್ಕೆ ಬಂದಿದ್ದರು. ಉದ್ಘಾಟನೆ ಮಾಡಬೇಕಾಗಿರುವಂಥದ್ದು basavalingappa ಅವ್ರ ಪುಸ್ತಕ ಬಿಡುಗಡೆ ಮಾಡಬೇಕಾಗಿತ್ತು. ಒಪ್ಪಿದ್ರು, ಇನ್ವಿಟೇಷನ್ ಎಲ್ಲ ಹೋಗಿದೆ. ನಾವು ಆವಾಗ ನಮ್ಮದು ಯೂನಿಫಾರ್ಮ್ ಎಸ್ ಎಸ್ ಡಿ ಅಂದರೆ ಒನ್ನೈ ಹಾಕಿದ್ದಾರೆ S S D uniform, red shirt ಮತ್ತು ಬ್ಲ್ಯಾಕ್ ಪ್ಯಾಂಟ್. ಒನ್ನೈ ಆವಾಗ ಎಸ್ ಎಸ್ ಡಿಗೆ ವಿದ್ಯಾರ್ಥಿ ಘಟಕದ ರಾಜ್ಯಾಧ್ಯಕ್ಷ. ಆ ಯೂನಿಫಾರ್ಮಲ್ಲಿ ಇದ್ಬಿಟ್ಟಿದ್ವಿ ಒಂದು ಮುನ್ನೂರು ಜನ ಸೆಕ್ರೆಟೇರಿಯೇಟ್ ಕ್ಲಬ್ಬಲ್ಲಿ. ಹನ್ನೊಂದು ಗಂಟೆಗೆ ಸೇರಿದ್ದೀವಿ. ನಿನ್ನೆ ಹೋಗಿ ನಾನು ಇನ್ವಿಟೇಷನ್ ಕೊಟ್ಟು ಬ ಕೊಟ್ಟು ಬಂದಿದ್ದೀನಿ. ಬಂದು ಕಾರ್ಯಕ್ರಮಕ್ಕೆ ಬರ್ತಾರಂತ ನಿರೀಕ್ಷೆಯಲ್ಲಿದ್ದೀವಿ, ಬರಲಿಲ್ಲ. ನಾನು ಮನೆಗೆ ಫೋನ್ ಮಾಡಿದ್ರೆ ಈ ಥರ ಆಗಿದೆ, ನಿಧನರಾಗಿದ್ದಾರೆ ಅಂತ ಹೇಳಿದ್ರು. ಆ ಕ್ಷಣ ನನಗೆ ಹೆಂಗನ್ನಿಸ್ತದೆ, ಎಂಥ basavalingappa ಎಲ್ಲಿ venkatswamy ಅಂತೇಳಿ ಅಂಥ ಒಂದು ಅವಿನಾಭಾವ ಒಂದು ಎಮೋಷ್ನಲ್ ಆಗಿ ಎಲ್ಲರೂ ಹತ್ಕೊಂಡು ಅದನ್ನು ಪ್ರಕಟಿಸಿ ದಫನ್ಗೆ ಹೋದ್ವಿ. ತಮಗೆಲ್ಲ ಗೊತ್ತಿದೆ, ಇದೇ ಟಿ ಎಚ್ ಮೂರ್ತಿ ಅವರನ್ನು ಎಲ್ಲಿ ದಫನ್ ಮಾಡಬೇಕು ಅನ್ನೋದು ದೊಡ್ಡ ಇಶ್ಯೂ ಆಗಿ ಅದರ ಲೀಡ್ ತಗೊಂಡಿದ್ದು ಟಿ ಎಚ್ ಮೂರ್ತಿ ಅವರನ್ನು. ಅವರ ನಿಜವಾದ ವಾರಸುದಾರರು ಈ ರಾಜ್ಯದಲ್ಲಿ ಯಾರಾದ್ರು ಇದ್ದಾರೆ ಅದು ಟಿ ಎಚ್ ಮೂರ್ತಿ. ಯಾಕಂದರೆ ಮಕ್ಕಳು ಯೋಚನೆ ಮಾಡಬೇಕಾಗಿತ್ತು, ಇವರು ಇಲ್ಲ ನಾಗಸೇನಾ ವಿದ್ಯಾಲಯದ ಮೈದಾನದಲ್ಲೇ ಅಂತೇಳಿ ಒಂದು ಹತ್ತು ಹದಿನೈದು ಜನ ನಾವು ಅದು ಧ್ವನಿ ಸೇರಿಸಿದ್ವಿ. ಕೊನೆಗೆ ಅದು ಟೆಕ್ನಿಕಲ್ ಆಗಿ ಸಾಧ್ಯ ಆಗದೆ ಇರತಕ್ಕಂಥ ವಿಷಯ ಆಗಿ ಅವರ ಸ್ವಂತ ಪ್ರಾಪರ್ಟಿಯಲ್ಲಿ ಮಣ್ಣು ಮಾಡಿರುವಂಥದ್ದು ನಾವು ನೋಡ್ತೀವಿ. ಕೊನೆಯದು ಬೇಕಾದಷ್ಟು ಇನ್ನು ಕೊನೆಯದು ಹೇಳ್ಬೋದು, ಯಾವ ನಾಗಸೇನ ವಿದ್ಯಾಲಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರಾಪರ್ಟಿ ಮಹಾರಾಜರು ಕೊಟ್ಟಂಥ ಜಾಗದಲ್ಲಿ ಸ್ಕೂಲ್ ಕಟ್ಟಿದ್ರು, ಬುದ್ಧವಿಹಾರ ಕಟ್ಟಿದ್ರು, ಅಭಿವೃದ್ಧಿ ಪಡಿಸಿದ್ರು. ಯಾವ basavalingappa ಮಾಡಿದ್ರು, ಯಾರು ಅಧ್ಯಕ್ಷರಾಗಿ ಅದನ್ನು ಮಾಡಿದ್ರು, ರಂಗನಾಥ್ ಅವ್ರು ಮಾಡಿದ್ರು, ಆ ಚೇರಲ್ಲಿ ನಾನು ಕುಳಿತಿದ್ದೀನಿ ಇವತ್ತು ಅಂತ ಹೇಳಿದ್ರೆ ಅದು ನನಗೆ ನಿಜವಾದಂಥ ಒಂದು basavalingappa ಅವರಿಗೆ ಸಲ್ಲಿಸ್ತಕ್ಕಂಥ ಒಂದು ನಿಜವಾದಂಥ ಗೌರವ ಅನ್ನೋ ಮಾತನ್ನು ಹೇಳಿ, ನಾನು ವಿದ್ಯಾರ್ಥಿ ಆಗಿದೆ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ. ಭೂಸಾ ಚಳವಳಿ ಅದರ ಬಗ್ಗೆ ಏನು ಹೇಳಕ್ ಹೋಗಲ್ಲ ನಾನು. ಚರ್ಚೆ ಆಗಿದೆ ಮತ್ತು ಇವತ್ತು ಕೂಡ ಅದು ಜೀವಂತವಾಗಿದೆ ವಿಷಯ. ಯಾವುದೇ ಸಾಹಿತ್ಯದ ಬಗ್ಗೆ ಈ ರೀತಿಯ ಸಂಘರ್ಷದ ವಾತಾವರಣಗಳು ಬಂದಾಗ ಆ ಕಾಲಮಾನಕ್ಕಷ್ಟೇ ಅದು ಎಂಡಾಗ್ಬಿಡ್ತದೆ. ನೀವು ನೋಡ್ರಿ ಇತಿಹಾಸದಲ್ಲಿ. ಆದರೆ ಇಲ್ಲಿ ಇವತ್ತಲ್ಲ, ಇನ್ನು ನೂರು ವರ್ಷ ಆದರೂ ಭೂಸಾ ಚಳವಳಿ ಚರ್ಚೆ ಇನ್ನೂ ಇರುತ್ತೆ. ಅದು basavalingappa ಅಂತ ಹೇಳ್ತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹಿತ್ಯ ಹೇಗೋ ಜೀವಂತನೋ, basavalingappa ಅವರ ಸ ಭೂಸಾ ಸಾಹಿತ್ಯ ವಿಚಾರ ಕೂಡ ಎಲ್ಲಿವರೆಗೆ ಪುರೋಹಿತ ವರ್ಗದ ಹಿತಾಸಕ್ತಿ ಸಾಹಿತ್ಯದಲ್ಲಿ ಡಾಮಿನೆಂಟ್ ಆಗಿರ್ತದೋ ಅಲ್ಲಿವರೆಗೂ ಭೂಸಾ ಚಳವಳಿಯ ಚಿಂತನೆಗಳು ಖಂಡಿತ ಇರುತ್ತೆ ಅನ್ನೋ ವಿಚಾರವನ್ನು ನಾನು ಹೇಳಿ, ವಿದ್ಯಾರ್ಥಿಯಾಗಿದ್ದ ಕೋಲಾರದಲ್ಲಿ ಅಷ್ಟೇ ನಾನು ಚಳುವಳಿಯಲ್ಲಿ ಭಾಗವಹಿಸಿದೆ. ಏನು ಅಂಥ ದೊಡ್ಡ ಚಳುವಳಿ ಆಗಲಿಲ್ಲ ಕೋಲಾರದಲ್ಲಿ. ಇಲ್ಲಿ ಬೆಂಗಳೂರಲ್ಲಿ ನಡೀತು. ಸಿದ್ಧಲಿಂಗಯ್ಯ, ಅಶ್ವಥ್ ನಾರಾಯಣ ಮತ್ತು ನಮ್ಮ ನಾಗಚೂಡಯ್ಯ ಇಂಥವ್ರು ಒಂದು ಹತ್ತನ್ನೆರಡು ಜನ ಬೆಂಗಳೂರಿನ ಆರ್ಟ್ಸ್ ಕಾಲೇಜ್, ಸೈನ್ಸ್ ಕಾಲೇಜ್. ಈಗ ನನಗೆ ಖುಷಿ ಆಗೋದೇನು ಅಂತ ಹೇಳಿದ್ರೆ, arts college, science college students ಯಾವ ರೀತಿ dalit ಚಳವಳಿಯನ್ನು ಆಗ ಕಟ್ಟೋದಕ್ಕೆ ಅವಕಾಶ ಆಯಿತೋ ಆ ಚಳವಳಿಯನ್ನು bengaluru ಯೂನಿವರ್ಸಿಟಿಯಲ್ಲಿ ಇವತ್ತು ಸಾಧ್ಯ ಆಗಿದೆ. ಅದು ಕೆ ಎಚ್ ಮೂರ್ತಿ ಇಂತಹ ಕೂಡ ಹೋರಾಟದಿಂದ, ಚಳುವಳಿಯಿಂದ ಬಂದಿರತಕ್ಕಂಥ ಹೊನ್ನಯ್ಯವರು ಕೂಡ ಇಲ್ಲಿ ದೊಡ್ಡ ಹುದ್ದೆಯನ್ನು ಹೊಂದೋದು. ನಾನು bangalore ಯೂನಿವರ್ಸಿಟಿಗೆ ಸಂಬಂಧಪಟ್ಟಂಗೆ ಬ್ಯಾಕ್ಲಾಗ್ ಹುದ್ದೆಗಳು ಭಾಳ ದೊಡ್ಡ ಗಾತ್ರದಲ್ಲಿ ಸಾಧ್ಯ ಆಗಿದ್ದು ನಾನು ಭಾಳ ಹೆಮ್ಮೆಯಿಂದ ಹೇಳ್ಕೊಂಡು, ನಾನು ಸೆನೆಟ್ ಮೆಂಬರ್ ಆಗಿದ್ದರೆ ನನ್ನ ಹೋರಾಟ ಅನ್ನೋದನ್ನು ಇವತ್ತು ಸ್ಪಷ್ಟಪಡಿಸಿ ಒಂದನ್ನು ನಾವು ನಾನು ಇವತ್ತಿನ ಈ ಸಭೆಯಲ್ಲಿ ದುಡ್ಡು ಕೊಡ್ತಾರೆ, ನರೇಂದ್ರ ಸ್ವಾಮಿ ದುಡ್ಡು ಕೊಡ್ತಾರೆ, ಇಪ್ಪತ್ತೈದಲ್ಲ ನೂರು ಕೋಟಿ ಕೇಳಬೇಕು ನೀವು. ಕೆಂಪೇಗೌಡರಿಗೆ ಇನ್ನೂರು ಕೋಟಿ ಕೊಡ್ತಾರೆ, ಬಸವಣ್ಣನಿಗೆ ಇನ್ನೂರು ಕೋಟಿ ಕೊಡ್ತಾರೆ. ಕೇಳ್ರಿ, ಜಾಸ್ತಿನೇ ಕೇಳ್ರಿ. ಬಸವಲಿಂಗ basavalingappaನಿಗಿಂತ ಈ ರಾಜ್ಯದಲ್ಲಿ ಬೇರೆ ಯಾರು ದೊಡ್ಡವರಿಲ್ಲ ಈ ರಾಜ್ಯದಲ್ಲಿ. ಕೇಳ್ರಿ, ಇನ್ನೂರು ಕೋಟಿನೇ ಕೇಳ್ರಿ. ಎಂತೂ ದುಂಡು ಮೇಜಿನ ಪರಿಷತ್ ಸಭೆ ಮಾಡ್ತಾ ಇದ್ದೀರಿ, ಅದೇ basavalingappa ಅವರ ಅಧ್ಯಯನ ಪೀಠದಲ್ಲಿ ಒಂದು ಎಕರೆಯಲ್ಲಿ ದುಂಡು ಮೇಜಿನ ಸಭಾಂಗಣ ಮಾಡ್ರಿ, ಯಾವಾಗ ಇದಕ್ಕೊಂದು ಸಾರ್ಥಕತೆ ಆಗುತ್ತೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನಾವು ಹೋರಾಟ ಮಾಡ್ತೀವಿ. ಅದು ವಿಧಾನಸೌಧದ ಮುಂಭಾಗನೇ basavalingappa ಅವರ ಪ್ರತಿಮೆ ಬರಬೇಕು, ಪ್ರತಿಮೆ ಬರಬೇಕು, ಅದು ಮಾಡೇ ತೀರ್ತೀವಿ ಅನ್ನೋ ಮಾತನ್ನ ಈ ಯಾಕಂದರೆ ಇವತ್ತು ಇರ್ತಕ್ಕಂಥ ಸರ್ಕಾರ ಅವ್ರು ಹೇಳ್ದಂಗೆ ಕೇಳಬೇಕು, ಅವ್ರ ಮಾರ್ಗದರ್ಶನದಲ್ಲೇ ನಡಿಬೇಕು, ಸ್ವಲ್ಪ ಆದರೂ ಆ ನಿಟ್ಟಿನಲ್ಲಿ ಮುನ್ನಡೀತದೆ ಅಂತ ಹೇಳ್ಬಿಟ್ಟು ಹೇಳ್ತಾ ಈ ಅವಕಾಶವನ್ನು ಕಲ್ಪಿಸ್ಕೊಟ್ಟ ತಮ್ಮೆಲ್ಲರಿಗೂ ಒಂದು ಮಾತನ್ನು ನಾನು ಹೇಳ್ತೀನಿ. ಕೊನೆಯಲ್ಲಿ ಪ್ರಬುದ್ಧ ಭಾರತ ಬಾಬಾ ಸಾಹೇಬ್ ಅಂಬೇಡ್ಕರ್ ಕನಸು, ಪ್ರಬುದ್ಧ ಭಾರತ ಬಾಬಾ ಸಾಹೇಬ್ ಅಂಬೇಡ್ಕರ್ ಕನಸು, ಪ್ರಬುದ್ಧ ಕರ್ನಾಟಕ basavalingappa ಕನಸು ಆಗಿರಲೇಬೇಕಲ್ಲ, ಆಗಿರಲೇಬೇಕಲ್ಲ. ಪ್ರಬುದ್ಧ ಕರ್ನಾಟಕ ಆದರೆ ಮಾತ್ರ ಪ್ರಬುದ್ಧ ಭಾರತ ಆಗಕ್ಕೆ ಸಾಧ್ಯ ಆಯಿತು. ಆಗ basavalingappa ಅವರ ಕನಸು ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಕನಸು ನನಸು ಮಾಡೋದಕ್ಕೆ ತಾವೆಲ್ಲರೂ ಮನಸ್ಸು ಮಾಡಬೇಕು. ಯೂನಿವರ್ಸಿಟಿಯಿಂದಲೇ ಸಾಧ್ಯ ಆಗಬೇಕು. ಯೂನಿವರ್ಸಿಟಿಯ ಸಂಶೋಧನಾ ವಿದ್ಯಾರ್ಥಿಗಳು ಅಥವಾ ಪಿ ಜಿ ಸ್ಟೂಡೆಂಟ್ಸು ಇಂಥವರು ಇಂಥದ್ರ ಬಗ್ಗೆ ಹೆಚ್ಚು ಯೋಚನೆ ಮಾಡಬೇಕು. ಈಗ ತಾನೇ ನಮ್ಮ ಬಿ ಸೋಮಶೇಖರ್ ಅವರು ಒಂದು ಮಾತು ಹೇಳ್ತಾ ಇದ್ರು, ಭಾಳ ಇವತ್ತಿನ ಈ ಸಂದರ್ಭಕ್ಕೆ ಭಾಳ ಹತ್ತಿರವಾದಂಥ ಸಂದೇಶ ಅದು. ಅವ್ರು ಹೇಳ್ತಾ ಇದ್ರು, ನಮ್ಮನ್ನು ಕಾಡ್ತಾ ಇರುವಂಥ ವಿಚಾರ ಏನು ಅಂತ ಹೇಳಿದ್ರೆ, basavalingappa ಅವರ ಸಂದರ್ಭದಲ್ಲೂ ಕಾಡ್ತಾ ಇರುವಂಥ ವಿಚಾರ ಅಂದರೆ, ಅಂಬೇಡ್ಕರ್ ಅವ್ರ ಕಾಲದಲ್ಲೂ ಕಾಡ್ತಾ ಇರ್ತಕ್ಕಂಥ ಸಂದರ್ಭ ಏನಂತ ಹೇಳಿದ್ರೆ, ಇಂಗ್ಲೀಷಲ್ಲಿ ಭಾಳ ಚೆನ್ನಾಗಿದೆ, it may be your interest to be our masters, but how it could be our interest to be your slaves. ಇದು ಇವತ್ತು ಯಾಕಂದರೆ ಇಡೀ ದೇಶದಾದ್ಯಂತ ಅಂಬೇಡ್ಕರ್ ನಂತರ ಬಸವಲಿಂಗಪ್ಪ ನಂತರ ನಾಯಕತ್ವದ ಶೂನ್ಯತೆ ಆವರಿಸಿದೆ, ನಾಯಕತ್ವದ ಶೂನ್ಯತೆ ಆವರಿಸಿದೆ. ಅದಕ್ಕೆ ಕೊರತೆ ಇರತಕ್ಕಂಥದ್ದು ಐಡಿಯಾಲಜಿಕಲ್ ಕ್ಲಾರಿಟಿ ನಮ್ಮ ಮುಖಂಡರುಗಳಲ್ಲಿ. ನಾವು ಯಾ ಎಲ್ಲರನ್ನೂ ಬಸವಲಿಂಗ ಸೆಕೆಂಡ್ basavalingappa ಅಥವಾ basavalingappa ಅಂದರೆ ಸೆಕೆಂಡ್ ಅಂಬೇಡ್ಕರ್ ಈ ರೀತಿಯೆಲ್ಲ ಹೇಳ್ತೀವಿ. ಆದರೆ ಇಡೀ ದೇಶ ಈ ಕೊರತೆಯನ್ನು ಅನುಭವಿಸ್ತಾ ಇದೆ. ಅದು ತುಂಬತಕ್ಕಂಥ ಕೆಲಸ ನಿಮ್ಮಂಥ ಯೂನಿವರ್ಸಿಟಿ ಸಂಶೋಧಕರಿಂದ ಸಾಧ್ಯ ಅನ್ನೋ ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಭಾರತ್.
ಹೋರಾಟದ ಹೆಸರು ಬಂದಾಗೆಲ್ಲ ಬಹಳ ಹೆಚ್ಚಾಗಿ ನೆನಪಾಗುವಂಥದ್ದು ಡಾಕ್ಟರ್ venkatswamy. ಹೋರಾಟದ ಕಿಡಿಯನ್ನು ಸಮಕಾಲೀನ ಜನಾಂಗಕ್ಕೆ ಹಂಚೋದ್ರ ಮೂಲಕ ಪ್ರಬುದ್ಧ ಜನಾಂಗವನ್ನು ನಿರ್ಮಾಣ ಮಾಡ್ತಕ್ಕಂಥ ಕನಸನ್ನು ನಿಮ್ಮ ಹೆಗಲ ಮೇಲೆ ಹೇರಿದ್ದಾರೆ. ಹಾಗಾಗಿ ಅಂಥ ಜವಾಬ್ದಾರಿ ನಿಮ್ಮ ಮೇಲೆ ಹೇರಿರ್ತಕ್ಕಂಥ ಶ್ರೀಯುತ ಡಾಕ್ಟರ್ ಎಂ venkatswamy ಅವರಿಗೆ ನಿಮ್ಮೆಲ್ಲರ ಪರವಾಗಿ ಭೀಮ ಚಪ್ಪಾಳೆಯೊಂದಿಗೆ ನಾನು ಧನ್ಯವಾದಗಳನ್ನು ಸಮರ್ಪಿಸ್ತೇನೆ. ಈಗ ತಾನೇ.